यहाँ दो सज्जन दो कोने में चित्र बना करके लाए हैं और कब से हाथ ऊपर करके खड़े हैं. आपका हाथ को पेन होगा भैया, लेकिन आप इतने प्यार से लाए हैं और वो भी मेरी माँ का चित्र बना के लाए हैं. और पश्चिम की दुनिया आज मदर्स डे मनाती है. हम भारत के लोग तो तीन सौ पैंसठ दिन माँ की भी पूजा करते हैं, दुर्गा माँ की भी पूजा करते हैं, काली माँ की भी पूजा करते हैं और भारत माता की भी पूजा करते हैं.
ಪಶ್ಚಿಮ ಬಂಗಾಳದ ಹೂಗ್ಲಿಯಲ್ಲಿ ನಿನ್ನೆ ನಡೆದಂತಹ ಚುನಾವಣಾ ರ್ಯಾಲಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ತಾಯಂದಿರ ದಿನದ ವಿಶೇಷ ಉಡುಗೊರೆಗಳನ್ನು ಪಡೆದರು. ತಾಯಂದಿರ ದಿನದಂದು ಮೋದಿ ಮತ್ತು ಅವರ ತಾಯಿ ದಿವಂಗತ ಹೀರಾಬೆನ್ ಮೋದಿ ಅವರ ಚಿತ್ರವನ್ನ ಉಡುಗೊರೆಯಾಗಿ ನೀಡಲಾಯಿತು. ಚಿತ್ರವನ್ನ ತಮಗೆ ನೀಡಿದ ಜನರಿಗೆ ಪ್ರಧಾನಿ ಮೋದಿ ಕೃತಜ್ಞತೆಯನ್ನು ಸಲ್ಲಿಸಿದ್ರು. ರ್ಯಾಲಿಯಲ್ಲಿ ಜನರು ನನ್ನ ತಾಯಿಯ ಚಿತ್ರವನ್ನ ಮಾಡಿದ್ದಾರೆ. ಪಾಶ್ಚಿಮಾತ್ಯ ದೇಶಗಳು ಈ ದಿನವನ್ನ ತಾಯಂದಿರ ದಿನ ಅಂತ ಆಚರಿಸ್ತವೆ. ಆದರೆ ಭಾರತದಲ್ಲಿ ನಾವು ನಮ್ಮ ತಾಯಿ ಮಾ ದುರ್ಗಾ, ಮಾ ಕಾಳಿ ಮತ್ತು ಭಾರತ ಮಾತೆಯನ್ನ ವರ್ಷದ ಮುನ್ನೂರ ಅರವತ್ತೈದು ದಿನವೂ ಪೂಜಿಸ್ತೇವೆ ಅಂತ ಪ್ರಧಾನಿ ಮೋದಿ ಹೇಳಿದರು. ಚಿತ್ರಗಳನ್ನ ಸಂಗ್ರಹಿಸುವಂತೆ ನಾನು ಎಸ್ಪಿಜಿ ಕಮಾಂಡೋಗಳನ್ನ ವಿನಂತಿಸ್ತೇನೆ. ದಯವಿಟ್ಟು ಕಾಗದದ ಹಿಂಭಾಗದಲ್ಲಿ ನಿಮ್ಮ ವಿಳಾಸಗಳನ್ನ ನಮೂದಿಸಿ. ಇದಕ್ಕಾಗಿ ನಾನು ನಿಮ್ಮಿಬ್ಬರಿಗೂ ಧನ್ಯವಾದವನ್ನ ಹೇಳಲು ಬಯಸ್ತೇನೆ ಅಂತ ಮೋದಿ ಹೇಳಿದ್ರು.
हम भारत के लोग तो तीन सौ पैंसठ दिन माँ की भी पूजा करते हैं, दुर्गा माँ की भी पूजा करते हैं, काली माँ की भी पूजा करते हैं और भारत माता की भी पूजा करते हैं. मैं एसपीजी के लोगों को कहूंगा, ये दो सज्जन जो बना के लाए, आप पीछे अपना नाम पता लिख लेना, मैं जरूर आपको चिट्ठी भेजने का प्रयास करूंगा. ये दोनों मेरी माँ की तस्वीर बना के लाए हैं. आप दोनों का मेरी तरफ से बहुत बहुत धन्यवाद।
ಇನ್ನು ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರು ಅನೇಕ ಕಡೆ ರ್ಯಾಲಿಯನ್ನು ನಡೆಸಿದ್ದಾರೆ. ಹಾಗೆ ಅನೇಕ ಕಡೆ ಬಹಿರಂಗ ಸಮಾವೇಶಗಳನ್ನು ಕೂಡ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಮೋದಿಯವರ ಚಿತ್ರವನ್ನ ಬರೆದು ಅಥವಾ ಮೋದಿಯವರಿಗೆ ಇಷ್ಟವಾಗುವಂತಹ ಕೆಲವೊಂದು ದೇವರ ಫೋಟೋಗಳನ್ನಾಗಿರಬಹುದು, ಕೆಲವೊಂದು ಸ್ಥಳದ ವಿಶೇಷತೆಗಳನ್ನ ಮೋದಿಗೆ ಕೊಡೋದ್ರ ಮೂಲಕ ಮೋದಿಗೆ ತಮ್ಮ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದಾರೆ. ಹಾಗೆ ಮೋದಿಯ ಮೇಲಿನ ಪ್ರೀತಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ಅದರ ಭಾಗವಾಗಿಯೇ ತಾಯಂದಿರ ದಿನದಂದು ನರೇಂದ್ರ ಮೋದಿ ಅವರ ತಾಯಿ ಹೀರಾಬೆನ್ ಅವರ ಚಿತ್ರವನ್ನ ಪ್ರಧಾನಿ ಮೋದಿಗೆ ಯುವಕನೊಬ್ಬ ಉಡುಗೊರೆಯಾಗಿ ನೀಡಿದ್ದಾರೆ.